ಹಲವಾರು ಶತಮಾನಗಳ ಮೊದಲು ಬಹಳ ದೊಡ್ಡ, ದಟ್ಟವಾದ ಮತ್ತು ಗಾಢವಾದ ಕಾಡಿತ್ತು. ಕೋತಿಗಳ ಗುಂಪು ಕಾಡಿಗೆ ಬಂದಿತು. ಇದು ಚಳಿಗಾಲದ ಕಾಲವಾಗಿತ್ತು ಮತ್ತು ಹೆಪ್ಪುಗಟ್ಟುವ ಶೀತ ರಾತ್ರಿಗಳಿಂದ ಬದುಕುಳಿಯಲು ಕೋತಿಗಳು ಕಷ್ಟಪಟ್ಟವು. ಅವರು ಬೆಚ್ಚಗಾಗಲು ಬೆಂಕಿಗಾಗಿ ಬೇಟೆಯಾಡುತ್ತಿದ್ದರು. ಒಂದು ರಾತ್ರಿ ಅವರು ಫೈರ್ ಫ್ಲೈ ಅನ್ನು ನೋಡಿದರು ಮತ್ತು ಅದನ್ನು ಬೆಂಕಿಯ ತುಣುಕು ಎಂದು ಪರಿಗಣಿಸಿದರು. ಗುಂಪಿನಲ್ಲಿರುವ ಎಲ್ಲಾ ಕೋತಿಗಳು "ಬೆಂಕಿ, ಹೌದು, ನಮಗೆ ಬೆಂಕಿ ಸಿಕ್ಕಿದೆ" ಎಂದು ಕೂಗಿದವು. ಒಂದೆರಡು ಕೋತಿಗಳು ಬೆಂಕಿಯನ್ನು ಹಿಡಿಯಲು ಪ್ರಯತ್ನಿಸಿದವು ಮತ್ತು ಅದು ತಪ್ಪಿಸಿಕೊಂಡಿತು. ಬೆಂಕಿಯನ್ನು ಹಿಡಿಯಲು ಸಾಧ್ಯವಾಗದ ಕಾರಣ ಅವರು ದುಃಖಿತರಾಗಿದ್ದರು. ಬೆಂಕಿ ಬರದಿದ್ದರೆ ಚಳಿಯಲ್ಲಿ ಬದುಕಲು ಸಾಧ್ಯವಿಲ್ಲ ಎಂದು ಅವರು ತಮ್ಮೊಂದಿಗೆ ಮಾತನಾಡುತ್ತಿದ್ದರು. ಕೆಲವು ಮಿಡತೆಗಳನ್ನು ಹಿಡಿದವು. ಅವರು ಬೆಂಕಿ ಹುಳುಗಳನ್ನು ಭೂಮಿಯಲ್ಲಿ ಅಗೆದ ರಂಧ್ರದಲ್ಲಿ ಹಾಕಿ ನೊಣಗಳನ್ನು ಊದಲು ಪ್ರಯತ್ನಿಸಿದರು. ಅವು ನೊಣಗಳು ಎಂಬ ಅಂಶವನ್ನು ತಿಳಿಯದೆ ಅವು ನೊಣಗಳನ್ನು ತುಂಬಾ ಜೋರಾಗಿ ಊದಿದರು. ಗೂಬೆ ಕೋತಿಗಳ ಚಟುವಟಿಕೆಗಳನ್ನು ಗಮನಿಸುತ್ತಿತ್ತು. ಗೂಬೆ ಕೋತಿಗಳನ್ನು ತಲುಪಿ, "ಹೇ, ಅವು ಬೆಂಕಿಯಲ್ಲ, ಅವು ನೊಣಗಳು. ಅದರಿಂದ ಬೆಂಕಿಯನ್ನು ತಯಾರಿಸಲು ನಿಮಗೆ ಸಾಧ್ಯವಾಗುವುದಿಲ್ಲ." ಕೋತಿಗಳು ಗೂಬೆಯನ್ನು ನೋಡಿ ನಕ್ಕವು. ಒಂದು ಕೋತಿ ಗೂಬೆಗೆ ಉತ್ತರಿಸಿತು, "ಹೇ ಹಳೆಯ ಗೂಬೆ, ನಿಮಗೆ ಬೆಂಕಿಯನ್ನು ಹೇಗೆ ತಯಾರಿಸುವುದು ಎಂಬುದರ ಬಗ್ಗೆ ಏನೂ ತಿಳಿದಿಲ್ಲ. ನಮಗೆ ತೊಂದರೆ ಕೊಡಬೇಡ." ಗೂಬೆ ಕೋತಿಗಳಿಗೆ ಮತ್ತೆ ಎಚ್ಚರಿಕೆ ನೀಡಿ ಅವರ ಮೂರ್ಖತನದ ಕೃತ್ಯವನ್ನು ನಿಲ್ಲಿಸುವಂತೆ ಕೇಳಿಕೊಂಡಿತು. "ಕೋತಿಗಳೇ, ನೀವು ನೊಣಗಳಿಂದ ಬೆಂಕಿಯನ್ನು ತಯಾರಿಸಲು ಸಾಧ್ಯವಿಲ್ಲ. ದಯವಿಟ್ಟು ನನ್ನ ಮಾತುಗಳನ್ನು ಕೇಳಿಸಿಕೊಳ್ಳಿ." ಕೋತಿಗಳು ನೊಣಗಳಿಂದ ಬೆಂಕಿ ತಯಾರಿಸಲು ಪ್ರಯತ್ನಿಸಿದವು. ಗೂಬೆ ಮತ್ತೆ ಅವರ ಮೂರ್ಖತನವನ್ನು ನಿಲ್ಲಿಸುವಂತೆ ಹೇಳಿತು. "ನೀವು ತುಂಬಾ ಹೆಣಗಾಡುತ್ತಿದ್ದೀರಿ. ಹತ್ತಿರದ ಗುಹೆಯಲ್ಲಿ ನಿಮ್ಮ ಆಶ್ರಯವನ್ನು ತೆಗೆದುಕೊಳ್ಳಿ. ಹೆಪ್ಪುಗಟ್ಟುವ ಚಳಿಯಿಂದ ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಬಹುದು. ನಿಮಗೆ ಬೆಂಕಿ ಬೀಳುವುದಿಲ್ಲ." ಒಂದು ಕೋತಿ ಗೂಬೆಯ ಮೇಲೆ ಕೂಗಿತು ಮತ್ತು ಗೂಬೆ ಸ್ಥಳದಿಂದ ಹೊರಟು ಹೋಯಿತು. ಕೋತಿಗಳು ಹಲವಾರು ಘಂಟೆಗಳ ಕಾಲ ಮೂರ್ಖ ಚಟುವಟಿಕೆಯನ್ನು ಮಾಡುತ್ತಿದ್ದವು ಮತ್ತು ಅದು ಸುಮಾರು ಮಧ್ಯರಾತ್ರಿಯಾಗಿತ್ತು. ಅವರು ತುಂಬಾ ದಣಿದಿದ್ದರು ಮತ್ತು ಗೂಬೆಯ ಮಾತುಗಳು ಸರಿಯಾಗಿವೆ ಮತ್ತು ಅವರು ನೊಣವನ್ನು ಊದಲು ಪ್ರಯತ್ನಿಸುತ್ತಿದ್ದಾರೆಂದು ಅರಿತುಕೊಂಡರು. ಅವರು ಗುಹೆಯಲ್ಲಿ ಆಶ್ರಯ ಪಡೆದು ಚಳಿಯಿಂದ ತಪ್ಪಿಸಿಕೊಂಡರು. ನಾವು ಅನೇಕ ಬಾರಿ ತಪ್ಪಾಗಬಹುದು ಮತ್ತು ಇತರರು ನೀಡಿದ ಸಲಹೆ ಸಲಹೆಗಳನ್ನು ಪಡೆಯಬೇಕು ಮತ್ತು ಸ್ವೀಕರಿಸಬೇಕು.